ಹಲೋ, ಹಾಯ್, ನಮಸ್ಕಾರ. ಇದು ನಿಮ್ಮ RJ Rashid, Red FM ಹುಬ್ಬಳ್ಳಿಯಿಂದ. ಸೊ ನಿಮಗ ಗೊತ್ತಿರುವಂಗ ನಮ್ಮ ಉತ್ತರ ಕರ್ನಾಟಕದೊಳಗಿರುವಂತಹ ಸಾಕಷ್ಟು ಪ್ರತಿಭಾವಂತರನ್ನ ನಾನು ಕೂಡ ಪರಿಚಯ ಮಾಡಿಸ್ತಿರ್ತೀನಿ ನನ್ನ ಒಂದು ಅನ್ಪ್ಲಗ್ಡ್ ಶೋ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮುಖಾಂತರ.
ಹೇ ಪ್ರೀತಿ ಹುಡುಗ, ಕೋಟಿ ಜನುಮ ಜತೆಗಾರ, ಹೇ ಪ್ರೀತಿ ಹುಡುಗ, ನನ್ನ ಬಾಳ ಕತೆಗಾರ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ? ಹೇ ಪ್ರೀತಿ ಹುಡುಗ. ನೆನಪಿದೆಯೇ ಮೊದಲ ನೋಟ, ನೆನಪಿದೆಯೇ ಮೊದಲ ಸ್ಪರ್ಶ, ನೆನಪಿದೆಯೇ ಮತ್ತನು ತಂದ ಆ ಮೊದಲ ಚುಂಬನ, ನೆನಪಿದೆಯೇ ಮೊದಲ ಕನಸು, ನೆನಪಿದೆಯೇ ಮೊದಲ ಮುನಿಸು, ನೆನಪಿದೆಯೇ ಕಂಬನಿ ತುಂಬಿ ನೀನಿತ್ತ ಸಾಂತ್ವನ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ? Nee Amrithadhare. ನೀ ಪರಿಚಯ ಹೇಳದೆ ಸೆಳೆದೆ ಉಸಿರನು ಮೆಲ್ಲಗೆ, ನಾ ಹೊರಟರು ಎಲ್ಲಿಗೆ ತಲುಪೋ ತಾಣ ನಿನ್ನಲ್ಲಿದೆ, ಬಿಸಿಲ ಸುಡು ರಂಗೋಲಿಗೆ ಭುವಿಯ ಮೆಲಕಾದಂತಿದೆ. ಇಷ್ಟೊಂದು ಮೌನ ಒಬ್ಬಂಟಿಯಾಗಿ ಬೇಕಿಲ್ಲ ನೀನಲ್ಲದೆ, ಅತ್ಯಂತವಾಗಿ ಅಭ್ಯಾಸವಾದಿ ಬೇಕೆಂದೇ ಈ ಜೀವಕ್ಕೆ, ಕಾರ್ಮೋಡ ಸರಿದು ಬಾನಲ್ಲಿ ಹೊಸದಾಗಿ ಸುಳಿದು ತಂಗಾಳಿ, ಬದಲಾಗಿದೆ ಲೋಕವೇ ಒಂದಾಗಲು ಸಾಲದೆ, ನೀ ಪರಿಚಯ ಹೇಳದೆ.
ಸೆಳೆದೆ ಉಸಿರನು ಮೆಲ್ಲಗೆ ನಾ ಹೊರಟರು ಎಲ್ಲಿಗೆ ತಲುಪೋ ತಾಣ ನಿನ್ನಲ್ಲಿದೆ ಬಿಸಿಲ ಸುಡು ರಂಗೋಲಿಗೆ ಭುವಿಯ ಮೆಲುಕಾದಂತಿದೆ.
ಸೊ ನೋಡಿದ್ರಲ್ಲ ಈ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಅವರ ಒಂದು ಪ್ರತಿಭೆ ನಿಮಗೆಷ್ಟು ಇಷ್ಟ ಆಯ್ತು ಅನ್ನೋದನ್ನ ಈ ಒಂದು ವಿಡಿಯೋದ ಮೇಲೆ ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸೋದು ಮರ್ಯಾಕ್ ಹೋಗ್ಬೇಡ್ರಿ ರೆಡ್ ಎಫ್ ನ ಕೇಳಿ ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ ರೆಡ್ ಎಫ್ Kannada.